ಯಾವುದೇ ಹಸು ಆಗ್ಲಿ ಮೇವು ಮತ್ತೆ ನೀರನ್ನ ಕುಡಿದ್ಮೇಲೆ ಮಲ್ಗಿ ಮೆಲ್ಕ್ ಹಾಕ್ತಕ್ಕಂಥದ್ದು ಒಂದು ಸ್ವಾಭಾವಿಕ ಲಕ್ಷಣ. ಆ ರೀತಿ ಮೆಲ್ಕ್ ಹಾಕ್ತಾ ಇದೆ ಹಸು ಅಂತಂದ್ರೆ ಅದು ತುಂಬಾ ಆರೋಗ್ಯವಾಗಿದೆ ಅಂತ ಅರ್ಥ. ಸೊ ಒಂದು ನಿಮಿಷದಲ್ಲಿ ಮಿನಿಮಮ್ ಅದು 60 ಸತಿ ಈ ರೀತಿ ಮೆಲ್ಕ್ ಹಾಕ್ತಾ ಇದೆ ಅಂದ್ರೆ ಆ ಹಸು ತುಂಬಾನೇ ಆರೋಗ್ಯವಾಗಿದೆ ಅಂತ ಅರ್ಥ. ಇದೇನಾದ್ರೂ ಒಂದು 40ರಿಂದ 60 ಮಧ್ಯೆ ಬರ್ತಾ ಇದೆ ಈ ರೀತಿ ಒಂದು ನಿಮಿಷಕ್ಕೆ ಮೆಲ್ಕು ಅಂತಂದ್ರೆ ಓ ಪರವಾಗಿಲ್ಲ, ಸ್ವಲ್ಪ ಮಟ್ಟಿಗೆ ಏನೋ ಅಜೀರ್ಣ ಸಮಸ್ಯೆ ಇರ್ಬೋದು ಸ್ವಲ್ಪ ಮಟ್ಟಿಗೆ. ಸೊ 20ರಿಂದ 30 ಟೈಮ್ ಏನಾದ್ರೂ ಈ ರೀತಿ ಒಂದು ನಿಮಿಷಕ್ಕೆ ಮೆಲ್ಕ್ ಹಾಕ್ತಿದೆ ಅಂತಂದ್ರೆ ಓ ಅದಕ್ಕೇನೋ ಸ್ವಲ್ಪ ಪ್ರಮಾಣದಲ್ಲಿ ಸಮಸ್ಯೆ ಇದೆ. 20ಕ್ಕಿಂತ ಕಡಿಮೆ ಸತಿ ಒಂದು ನಿಮಿಷದಲ್ಲಿ ಏನಾದ್ರೂ ಹಸು ಮೆಲ್ಕ್ ಹಾಕ್ತಾ ಇತ್ತು ಅಂತ ಅಂದ್ರೆ ಅಂತ ಸಂದರ್ಭದಲ್ಲಿ ಗಂಭೀರವಾದಂತಹ ಸಮಸ್ಯೆ ಏನೋ ಹಸುನಲ್ಲಿದೆ. ಯಾವತ್ತೇ ಆಗ್ಲಿ ಹಸು ಮೇವು ಮತ್ತೆ ಆಹಾರ ನೀರು ಕುಡಿದ್ಮೇಲೆ ಈ ರೀತಿ ಮಲಗಿ ಮೆಲ್ಕ್ ಹಾಕುತ್ತೆ. ಸೊ ಒಂದು ಹಸುವಿನ ಒಂದು ದಿನದಲ್ಲಿ ಅದ್ರ ದಿನಚರಿ ಅಂತ ತಗೊಂಡ್ರೆ 24 ಗಂಟೆನ ನಾವು ಡಿವೈಡ್ ಮಾಡೋದಾದ್ರೆ ಹಸು 14 ಗಂಟೆ ಈ ರೀತಿ ಮಲಗಿ ಮೆಲ್ಕ್ ಹಾಕ್ಬೇಕು. ಯಾವಾಗ ಒಂದು 14 ಗಂಟೆ ಈ ರೀತಿ ಮಲಗಿ ಮೆಲ್ಕ್ ಹಾಕುತ್ತೆ ಅದನ್ನ ನಾವು ಆರೋಗ್ಯವಂತ ಹಸು ಅಂತ ಹೇಳ್ತೀವಿ. ಸೊ ಅದ್ರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಮೇವು ತಿನ್ನೋದಕ್ಕೆ ಒಂದು 6ರಿಂದ 7 ಗಂಟೆ ಟೈಮ್ ಮಾತ್ರ ಹಸು ನಿಲ್ಲುತ್ತೆ, ನಿಂತ್ಕೊಂಡು ಮೇವು ತಿನ್ನುತ್ತೆ. ಇನ್ನೊಂದು ಗಂಟೆ, ಅರ್ಧ ಗಂಟೆಯಿಂದ 1 ಗಂಟೆ ನೀರು ಕುಡಿಯೋದ್ರಲ್ಲಿ ಮತ್ತೆ ಗಂಜಲ ಹಾಕೋದ್ರಲ್ಲಿ ಅದ್ರ ಸಮಯನ ಕಳೆಯುತ್ತೆ. ಸೊ ಹಂಗಾಗಿ ದಿನದ 24 ಗಂಟೆನ ನಾವು ಡಿವೈಡ್ ಮಾಡಿದಾಗ ರೆಸ್ಟ್ ಅಂತಕ್ಕಂಥದ್ದು ಹಸುಗೆ ತುಂಬಾನೇ ಮುಖ್ಯ. ಹಂಗಾಗಿ ಒಳ್ಳೆಯ ರಬ್ಬರ್ ಹಾಸು ಇರ್ಬೋದು ಅಥವಾ ಕೊಟ್ಟಿಗೆಯಲ್ಲಿ ಪೆಡಾಕ್ ಅಂತ ನಾವೇನ್ ಹೇಳ್ತೀವಿ, ಸೊ ಅಲ್ಲಿ ಏನು ಕಲ್ಲುಗಳು ಚುಚ್ಚದೇ ರೀತಿ ಒಂದು ಒಳ್ಳೆಯ ಬೆಡ್ಡಿಂಗ್ ಇರ್ತಕ್ಕಂತಹ ಒಂದು ಹಾಸನ್ನ, ನೆಲ ಹಾಸನ್ನ ನೋಡ್ಕೊಳ್ತಕ್ಕಂಥದ್ದು ಮುಖ್ಯ ಆಗತ್ತೆ. ಧನ್ಯವಾದಗಳು.